ನಾವು ಇಲ್ಲಿ ಬಿಗ್ ಬಾಸ್ ಮನೆ ಹತ್ರ ಮಲ್ಕೊಂಡು ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅನ್ನೋದು, ಇಲ್ಲಾಂದ್ರೆ ಟೆಡ್ಡಿ ವೇಷ ಹಾಕೊಂಡು ಊರೆಲ್ಲ ಸುತ್ತಿ ನಾನು ಬಿಗ್ ಬಾಸ್ ಕಳಿಸಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ಕೊಳ್ಳೋದು. ಅಂದ್ರೆ ಇಲ್ಲಿ ಪ್ರತಿಯೊಬ್ಬರು ಲಿಸ್ಟ್ ನಾನು ಏನು ಹೇಳಿದೆ, ಅವರೆಲ್ಲ ಆಲ್ಮೋಸ್ಟ್ ಅಲ್ಲೂ ಸೀರಿಯಲಲ್ಲಿ ವರ್ಕ್ ಮಾಡಿರೋರು, ಕಲರ್ಸ್. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಹೇಮಂತ್ ಶೆಟ್ಟಿ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇದು ಒಂದು ಬಿಗ್ ಬಾಸ್ ಅಪ್ಡೇಟ್, ಓಕೆನಾ? ತುಂಬ ಜನ ನನ್ನ ಕೇಳ್ತಾ ಇದ್ರು, ಬ್ರೋ ಬಿಗ್ ಬಾಸ್ ಬರ್ತಾ ಇದೆ, ಅದ್ರ ಬಗ್ಗೆನೂ ಮಾತಾಡಿ ಅಪ್ಡೇಟ್ಸ್ ಕೊಡಿ ಅಂತ. ಸರಿ ಆಯಿತು, ನೀವು ಹೇಳ್ದಂಗೆ ಆಗಲಿ ಅಂತ ಒಂದು ಅಪ್ಡೇಟ್ನ ತೊಗೊಂಬಂದಿದ್ದೀನಿ. ಏನು ಅಪ್ಡೇಟ್ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸಬ್ರು ಅಂತಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಓಕೆನಾ? ಇನ್ನೇನು ಮೂವತ್ತು ಸಾವಿರಕ್ಕೆ ತುಂಬ ಹತ್ರ ಇದ್ದೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಂತೆ ಬಿಗ್ ಬಾಸ್ನ ನಡೆಸ್ಕೊಡ್ತಾ ಇರೋದು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ತುಂಬ ರೂಮರ್ಸ್ ಇತ್ತು, ನಡೆಸಲ್ವಂತೆ, ಬೇರೆಯವ್ರು ಬರ್ತಾರೆ ಹಂಗೆ ಹಿಂಗೆ ಅಂತ. ಬಟ್ ಫೈನಲಿ ಅವರೇ ಕನ್ಫರ್ಮ್ ಆಗಿದ್ದಾರೆ, ಸುದೀಪ್ ಅವರೇ ಬಿಗ್ ಬಾಸ್ನ ನಡೆಸ್ಕೊಡ್ತಾ ಇರೋದು. ಅವರಿದ್ರೇ ಒಂದು ಕಳೆ, ನಾವೆಲ್ಲ ಅವಾಗಿಂದ ನೋಡ್ಕೊಂಡ್ ಬಂದಿರೋದ್ರಿಂದ ಅವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ, ಓಕೆನಾ? ಸೊ ಇವತ್ತಿಂದ ಆರು ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ. ಗೈಸ್, ಈ ಒಂದು ವಿಡಿಯೋದಲ್ಲಿ ನೀವೇನು ನೋಡ್ಬೋದಪ್ಪ ಅಂತಂದರೆ, ಬಿಗ್ ಬಾಸ್ಗೆ ಯಾರ್ಯಾರು ಹೋಗ್ತಾ ಇದ್ದಾರೆ ಅಂತ ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಓಕೆನಾ? ಈ ಲಿಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೈಂಟಿ ನೈನ್ ಪರ್ಸೆಂಟ್ ಇವರೇ ಬಿಗ್ ಬಾಸ್ಗೆ ಹೋಗೋದು. ಆ್ಯಂಡ್ ಇನ್ನೊಂದು ವಿಷಯ, ನನ್ನ ಒಂದು ಸ್ವಲ್ಪ ಒಪಿನಿಯನ್ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಓಕೆನಾ? ಅದ್ರ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಮೊದಲನೇದಾಗಿ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಫಸ್ಟ್ ಬಿಗ್ ಬಾಸ್ಗೆ ಯಾರೆಲ್ಲ ಹೋಗ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ, ಓಕೆನಾ? ಈ ಒಂದು ಲೀಸ್ಟಲ್ಲಿ ನನಗೆ ಒಂದು ಸ್ವಲ್ಪ ಜನ ಗೊತ್ತು, ಇನ್ನು ಸ್ವಲ್ಪ ಜನ ಗೊತ್ತಿಲ್ಲ, ನಾನು ನೋಡಿಲ್ಲ, ಓಕೆನಾ? ಗೊತ್ತಿಲ್ಲ. ಸೊ ನೋಡೋಣ, ಈಗ ಸ್ಟಾರ್ಟ್ ಮಾಡ್ತೀನಿ ಯಾರ್ಯಾರು ಹೋಗ್ತಾ ಇದ್ದಾರೆ ಏನು ಅಂತ, ಆಮೇಲೆ ಇದ್ರ ಬಗ್ಗೆ ನಾವು ಮಾತಾಡೋಣ. ಸೊ ಮೊದಲನೇದಾಗಿ ಹೋಗ್ತಾ ಇರೋದು ಭವ್ಯ ಗೌಡ, ಓಕೆನಾ? ಗೀತಾ ಸೀರಿಯಲ್ ಹೀರೋಯಿನ್ ಇದ್ರಲ್ಲ ಅವರು. ಆ್ಯಂಡು ಯಮುನಾ ಶ್ರೀನಿಧಿ, ಧನ್ರಾಜ್ ಆಚಾರ್, ಗೌತಮಿ ಯಾದವ್, ಅನುಷಾ ರಾಯ್, ಧರ್ಮ ಕೀರ್ತಿರಾಜ್, ಲಾಯರ್ ಜಗದೀಶ್, ಶಿಶಿರ್ ಶಾಸ್ತ್ರಿ, ತ್ರಿವಿಕ್ರಮ್, ಹಂಸ, ತುಕಾಲಿ ಮಾನಸ ಅಂದರೆ ತುಕಾಲಿ ಸಂತು ಅವ್ರ ಹೆಂಡ್ತಿ, ಯಾರೋ ಗೋಲ್ಡ್ ಸುರೇಶ್ ಅಂತೆ, ನಾನು ನೋಡಿಲ್ಲ ಅವ್ರನ್ನ, ಐಶ್ವರ್ಯ ಸಿಂಧೋಗಿ ಅಂತ, ಚೈತ್ರಾ ಕುಂದಾಪುರ್, ಉಗ್ರಂ ಮಂಜು, ಮೋಕ್ಷಿತಾ ಪೈ, ರಂಜಿತ್ ಕುಮಾರ್, ಓಕೆನಾ? ಇಷ್ಟು ಜನ ಬಿಗ್ ಬಾಸ್ಗೆ ಹೋಗ್ತಾ ಇರ್ಬೋದು. ಸೊ ನೀವೆಲ್ಲ ನೋಡಿದ್ದೀರಾ ಫೋಟೋಸು, ಯಾರ್ಯಾರ್ದು ಹೆಸ್ರು ಹೇಳ್ದೆ ಅವ್ರ ಫೋಟೋಸ್ ಎಲ್ಲ ಬಂದಿರುತ್ತೆ. ಇವನು ಹೋಗ್ತಾ ಇದ್ದಾನ, ಇವನ ಅಂತ ನಿಮ್ಮ ತಲೆಗೆ ಬಂದಿರುತ್ತೆ, ಓಕೆನಾ?
ಓಕೆ ಗಾಯ್ಸ್, ಹೇಳದ್ನಲ್ಲ ಇಷ್ಟೊತ್ತು ಲಿಸ್ಟ್. ಸೊ ಇವರೇ ಬಿಗ್ ಬಾಸ್ಗೆ ಹೊರಡ್ತಾ ಇರೋದು, ನೈಂಟಿ ಪರ್ಸೆಂಟ್ ಇವರೇ ಕನ್ಫರ್ಮ್ ಆಗಿರೋದು. ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಓಕೆನಾ? ಸೊ ನಾನು ವೀಡಿಯೋನ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಬೇಗ ಹೇಳಿ ಮುಗಿಸ್ಬಿಡ್ತೀನಿ. ನನಗನ್ಸಿದ್ದೇನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನನಗೆ ಅನಿಸಿದ ಒಪಿನಿಯನ್ ಏನಂತಂದರೆ, ಇಲ್ಲಿ ಪ್ರತಿಯೊಬ್ಬರು ಲಿಸ್ಟ್ ನಾನು ಏನು ಹೇಳಿದೆ, ಅವರೆಲ್ಲ ಆಲ್ಮೋಸ್ಟ್ ಅಲ್ಲೂ ಸೀರಿಯಲಲ್ಲಿ ವರ್ಕ್ ಮಾಡಿರೋರು ಕಲರ್ಸ್ ಕನ್ನಡದಲ್ಲಿ, ಓಕೆನಾ? ಸೊ ನಾನೇನು ಹೇಳ್ತೀನಿ ಅಂತಂದರೆ, ಕಲರ್ಸ್ ಕನ್ನಡದಲ್ಲಿ ಯಾರು ಆ್ಯಕ್ಟಿಂಗ್ ಮಾಡಿರ್ತಾರೋ, ಇಲ್ಲಾಂದರೆ ಈ ಗಿಚ್ಚಿ ಗಿಲಿ ಗಿಲಿ ಕಾಮಿಡಿ ಶೋಸ್ ಎಲ್ಲ ಇರುತ್ತಲ್ಲ, ಅದರಲ್ಲಿ ಆ್ಯಕ್ಟ್ ಮಾಡಿರೋರಿಗೆ ಫಸ್ಟ್ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ಓಕೆ, ಅದು ಅದು ಹಿಂಗೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಕಲರ್ಸಲ್ಲಿ ವರ್ಕ್ ಮಾಡೋದವ್ರಿಗೆ ಅವಕಾಶಗಳು ಜಾಸ್ತಿ ಸಿಗುತ್ತೆ. ನಾವು ಇಲ್ಲಿ ಬಿಗ್ ಬಾಸ್ ಮನೆ ಹತ್ರ ಮಲ್ಕೊಂಡು ನಾನು ಬಿಗ್ ಬಾಸ್ಗೆ ಹೋಗ್ತೀನಿ ಅನ್ನೋದು, ಇಲ್ಲಾಂದರೆ ಟೆಡ್ಡಿ ವೇಷ ಹಾಕ್ಕೊಂಡು ಊರೆಲ್ಲ ಸುತ್ತಿ ನಾನು ಬಿಗ್ ಬಾಸ್ ಕಳಿಸಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ಕೊಳ್ಳೋದು, ಈ ಥರ ಎಲ್ಲ ಮಾಡಿದ್ರೂ ಕೂಡ ನಿಮ್ಗೆ ಯಾವುದೇ ರೀತಿ ಅವಕಾಶಗಳು ಸಿಗಲ್ಲ. ನೀವು ಯಾವ್ದಾದ್ರು ಒಂದು ಫೀಲ್ಡಲ್ಲಿ ಹೆಸರು ಮಾಡಿರಬೇಕು, ಓಕೆನಾ? ಬಟ್ ಇಲ್ಲಿ ಎಷ್ಟೊಂದು ಫೀಲ್ಡಲ್ಲಿ ಬೇರೆಯವ್ರ ಹೆಸರು ಮಾಡಿದ್ರೂ ಕೂಡ ಅವ್ರನ್ನ ಯಾರನ್ನೂ ಒಳಗಡೆ ಹಾಕಿಲ್ಲ ಈ ಲಿಸ್ಟಲ್ಲಿ. ಆಲ್ ನೈಂಟಿ ಪರ್ಸೆಂಟ್ ಎಲ್ಲ ಆ್ಯಕ್ಟರ್ಸ್ನೇ ಹಾಕಿರೋದು, ಓಕೆನಾ? ಅದು ಕಲರ್ಸ್ ಕನ್ನಡದಲ್ಲಿ ಮಾಡಿರೋದು. ಈಗ ಎಕ್ಸಾಂಪಲು ತುಕಾಲಿ ಸಂತು ಇದರಲ್ಲ ಲಾಸ್ಟ್ ಸೀಸನಲ್ಲಿ ಅವ್ರ ವೈಫು ಮಾನಸ ಅಂತ ಅವರು ರಿಯಾಲಿಟಿ ಶೋಲೆಲ್ಲ ಕಾಣಿಸ್ಕೊಂಡಿದ್ರು. ಸೊ ಅವ್ರನ್ನೂ ಈ ವರ್ಷ ಹಾಕಿದ್ದಾರೆ. ಆ್ಯಂಡ್ ಎರಡು ಮೂರು ಸೀರಿಯಲ್ ಮಾಡಿರೋರು ಲೀಡ್ ಆ್ಯಕ್ಟರ್ಸು ಅವ್ರನ್ನೆಲ್ಲ ಕೂಡ ಹಾಕಿದ್ದಾರೆ. ಆ್ಯಂಡ್ ಇದರಲ್ಲಿ ನಂಗೆ ಸ್ವಲ್ಪ ಜನ ಗೊತ್ತಿಲ್ಲ, ಇವರು ರಜನಿ ರಂಜಿತ್ ಕುಮಾರು, ಆಮೇಲೆ ಇವರು ಗೋಲ್ಡ್ ಸುರೇಶು. ಸೊ ಇವರೆಲ್ಲ ನಾನು ಅಷ್ಟೊಂದು ಕರೆಕ್ಟಾಗಿ ಅವ್ರನ್ನ ನೋಡಿಲ್ಲ, ಅಷ್ಟೊಂದು ಪರಿಚಯ ಇಲ್ಲ, ಅಂದರೆ ಫೇಸ್ ಪರಿಚಯ ಇಲ್ಲ. ಅದು ಬಿಟ್ಟರೆ ಇನ್ನು ಸ್ವಲ್ಪ ಜನ ಸೀರಿಯಲೆಲ್ಲ ನಾನು ನೋಡಿದ್ದೀನಿ. ಬಟ್ ನಾನೇನಪ್ಪ ಹೇಳ್ತೀನಿ ಅಂತಂದರೆ, ಬರೀ ಸೀರಿಯಲ್ ಅವ್ರಿಗೆ ಅವಕಾಶ ಕೊಡೋದಕ್ಕಿಂತ ಎಲ್ಲ ಜಾನರ್ ಅವ್ರಿಗೂ ಅವಕಾಶ ಕೊಡಬೇಕು ಬಿಗ್ ಬಾಸು. ಆವಾಗ ಎಲ್ರಿಗೂ ಒಂದು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ಆಡಿಯನ್ಸು ಜಾಸ್ತಿ ಆಗ್ತಾರೆ, ಕ್ಯೂರಿಯಾಸಿಟಿ ಇರುತ್ತೆ. ಇವಾಗ ಯಾರಾದರೂ ವೈರಲ್ ಆಗಿದ್ರೆ, ಯಾರಾದರೂ ಫೇಮಸ್ ಆಗಿದ್ರೆ ತಗೊಂಬಂದು ಅವ್ರನ್ನ ಬಿಗ್ ಬಾಸ್ ಹಾಕ್ಬಿಡ್ತಾರೆ, ಯಾಕಂದರೆ ಜನರು ನೋಡ್ತಾರೆ ಅಂತ. ಬಟ್ ಹಂಗೆ ಹಂಗೆ ಮಾಡಬಾರ್ದು. ಇವಾಗ ಕಾಮನ್ ಪೀಪಲ್ಸ್ ಒಂದು ಆರು ಜನ ಏಳು ಜನ ಇದ್ದರೆ, ಸೆಲೆಬ್ರಿಟಿಗಳು ಒಂದು ಎಂಟು ಜನ ಇರಬೇಕು. ಆವಾಗ ಒಂಥರ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ಡೇಸಲ್ಲಿ ಸೆಲೆಬ್ರಿಟಿ ಸೆಲೆಬ್ರಿಟಿ ಒಂದೊಂದು ಐಪ್ ಇರುತ್ತೆ ಕಾಮನ್ ಪೀಪಲ್ಸ್ಗೆ. ಆಮೇಲೆ ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತಾ ಆಗ್ತಾ ನಾರ್ಮಲಾಗಿ ಅವ್ರು ಹೆಂಗೆ ಬಿಹೇವ್ ಮಾಡ್ತಾರೆ, ಹೆಂಗಿರುತ್ತೆ ಆ ಥರ ಇರುತ್ತೆ. ಒಬ್ರಿಗೊಬ್ರು ಪರಿಚಯನೇ ಇರಬಾರ್ದು. ಆ ಥರ ಬಿಟ್ಟಾಗ ಒಳಗಡೆ ಪರಿಚಯ ಇಲ್ದಿರೋರನ್ನ ಬಿಟ್ಟಾಗ ಒಳಗಡೆ ಆವಾಗಲೇ ಜಗಳ ಸ್ಟಾರ್ಟ್ ಆಗೋದು, ಇಲ್ಲದ ಪ್ರೀತಿ ಸ್ಟಾರ್ಟ್ ಆಗೋದು, ಇಲ್ಲ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗೋದು, ಅದು ಪ್ಯೂರಾಗಿ ಸ್ಟಾರ್ಟ್ ಆಗುತ್ತೆ. ನಾವು ಇಲ್ಲೇ ಪರಿಚಯ ಇರೋರ್ನೆಲ್ಲ ಒಳಗಡೆ ಇದ್ದರೆ ಆವಾಗ ಅವಾಗ ಗ್ಯಾಂಗ್ ಸ್ಟಾರ್ಟ್ ಆಗಿಬಿಟ್ಟು ಎಲ್ಲ ಗ್ಯಾಂಗಲ್ಲಿ ಕೂತ್ಕೊಂಡು ಫ್ರೆಂಡ್ಸಾಗಿ ಅದು ಸ್ಟಾರ್ಟಿಂಗಿಂದನೇ ಒಂಥರ ಆಗ್ಬಿಡುತ್ತೆ. ಸೊ ಗೊತ್ತಿಲ್ದಿರೋರ್ನ ಗೊತ್ತು ಪರಿಚಯ ಇಲ್ದಿರೋರ್ನ ಬಿಟ್ಟಾಗ ಅದೊಂಥರ ಗೇಮು ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಒಪಿನಿಯನ್ನು. ನಮಗೆ ಗೊತ್ತಿರೋರೊಬ್ಬರು ನನಗೆ ಒಂದು ಅಪ್ಡೇಟ್ ಕೊಟ್ಟರು, ಸೊ ಇವರ ನೈಂಟಿ ಪರ್ಸೆಂಟ್ ಹೋಗ್ತಿರೋದು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಸೊ ನಿಮ್ಗೆ ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಮಾಡಿ, ಓಕೆನಾ? ನೀವು ನೆಕ್ಸ್ಟ್ ವರ್ಷದಿಂದ ಬಿಗ್ ಬಾಸ್ ಏನಾರು ಹೋಗ್ಬೇಕಾದ್ರೆ ಈ ವರ್ಷದಿಂದ ಕಲರ್ಸಲ್ಲಿ ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿ. ಆ್ಯಕ್ಟರ್ ಆಗಿನೋ ಆ್ಯಕ್ಟರ್ ಆಗಿನೇ ಮಾಡಬೇಕು, ಇನ್ನು ಟೆಕ್ನಿಷಿಯನು ಲೈಟ್ ಬಾಯ್ಗೆ ಅದೆಲ್ಲ ಆದರೆ ಆಗಲ್ಲ. ಆ್ಯಕ್ಟರ್ ಆಗಿ ಅದ್ರ ಸೀರಿಯಲಲ್ಲಿ ಇಲ್ಲಾಂದರೆ ಅದ್ರ ರಿಯಾಲಿಟಿ ಶೋಲಲ್ಲಿ ಡ್ಯಾನ್ಸು ಕಾಮಿಡಿ ಅದರಲ್ಲೆಲ್ಲ ನೀವು ಕಾಣಿಸ್ಕೊಂಡ್ರೆ ಬಿಗ್ ಬಾಸ್ಗೆ ಹೋಗ್ತೀರಾ. ಅದನ್ನ ಬಿಟ್ಟು ಅಲ್ಲೆಲ್ಲೋ ಮಲ್ಕೊಂಡು ಅಲ್ಲೆಲ್ಲೋ ನಡ್ಕೊಂಡೋಗಿ ನನ್ನ ಕಳಿಸಿ ಬಿಗ್ ಬಾಸ್ಗೆ ಸೇರಿಸಿ ಅಂತಂದರೆ ಸೇರಿಸಲ್ಲ.
ನನ್ನ ಒಂದು ಮನವಿ ಅಂತಂದರೆ, ಅಟ್ಲೀಸ್ಟ್ ನೆಕ್ಸ್ಟ್ ವರ್ಷದಿಂದ ಆದರೂ ಬಿಗ್ ಬಾಸಲ್ಲಿ ಕಾಮನ್ ಪೀಪಲ್ಸ್ ಜೊತೆಗೆ ಸೆಲೆಬ್ರಿಟಿಗಳ ಜೊತೆ ಮರ್ಜ್ ಮಾಡಿ ಕಂಟೆಂಟ್ನ ಕೊಟ್ಟರೆ ಚೆನ್ನಾಗೇ ಇರುತ್ತೆ. ಎಲ್ಲ ಸೀಸನು ಚೆನ್ನಾಗೈತೆ, ಬಟ್ ಒಂದು ಹೊಸ ಚೇಂಜಸ್ನ ಕೊಡಿ, ಎಷ್ಟೋ ಜನ ಟ್ಯಾಲೆಂಟೆಡ್ಸ್ಗೆ ಅವಕಾಶ ಆಗುತ್ತೆ. ನಮ್ಮ ಯೂಟ್ಯೂಬಿಂದಲೇ ಅದನ್ನೆಲ್ಲ ಕಳಿಸ್ಬೋದಾಗಿತ್ತು ಕಮ್ಯುನಿಟಿಯಿಂದ, ಬಟ್ ಯಾರೂ ಇಲ್ಲ. ಎಷ್ಟೋ ಫೇಮಸ್ ಆಗಿರೋ ಯೂಟ್ಯೂಬರ್ಸ್ ಎಲ್ಲ ಇದ್ದಾರೆ ನಮ್ಮ ಕನ್ನಡ ಕಮ್ಯುನಿಟಿಯಲ್ಲಿ, ಅವ್ರಿಗೆಲ್ಲ ಅವಕಾಶ ಇಲ್ಲ. ಎಷ್ಟೋ ಜನ ಗೊತ್ತಿಲ್ದಿರೋ ಫೇಸ್ನೆಲ್ಲ ಹಾಕಿದ್ದಾರೆ ಇಲ್ಲಿ. ಸೊ ನೋಡೋಣ ಹೋಪ್ಫುಲಿ ಹೆಂಗಿರುತ್ತೆ ಏನೋ ಅಂತ. ಇದು ಇವತ್ತಿನ ಒಂದು ಬಿಗ್ ಬಾಸ್ ಅಪ್ಡೇಟು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಂತ ಕಮೆಂಟಲ್ಲಿ ಹಾಕಿ. ಬಿಗ್ ಬಾಸ್ ಬಗ್ಗೆ ಏನಾದ್ರು ಅಪ್ಡೇಟ್ ಬೇಕು ಅಂತಂದರೆ ಮಾತ್ರ ನಾನು ಅಪ್ಡೇಟ್ಸ್ ಮಾಡ್ತೀನಿ, ಇಲ್ಲ ಅಂತಂದರೆ ನಮ್ಮದು ರೆಗ್ಯುಲರ್ ವ್ಲಾಗ್ಸ್ ಇರುತ್ತೆ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಓಕೆನಾ? ಇದಿಷ್ಟು ಇವತ್ತಿನ ಒಂದು ಶಾರ್ಟ್ ವೀಡಿಯೋ. ಹೋಪ್ಫುಲಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಗೈಸ್. ಆ್ಯಂಡ್ ಇನ್ನೊಂದು, ನಿಮ್ಮ ಬಿಗ್ ಬಾಸ್ಗೆ ಯಾರ್ಯಾರು ಹೋಗ್ಬೇಕಿತ್ತು, ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಅಂತ ಕೂಡ ಕಮೆಂಟ್ ಹಾಕಿ. ಆ್ಯಂಡ್ ಇದರಲ್ಲಿ ಏನಾದ್ರು ತಪ್ಪಿದ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿ, ಸರಿ ಮಾಡ್ಕೊಳ್ಳೋಣ. ಓಕೆನಾ? ಮತ್ತೆ ಸಿಗ್ತೀನಿ ಗೈಸ್. Love you, Tata.